ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದ ಆರಾಧ್ಯ ದೇವತೆ ರೆಬ್ಬವ್ವ ಹಾಗೂ ಶ್ರೀ ದುರ್ಗಾದೇವಿ ಏಕಕಾಲಕ್ಕೆ ನಡೆದ ಭಂಡಾರ ವೈಭವ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವತೆ ಹಾಗೂ ಶ್ರೀ ದುರ್ಗಾದೇವಿ ಭಂಡಾರ ಜಾತ್ರೆ ಏಕಕಾಲಕ್ಕೆ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಜರುಗಿತು. ಮುಂಜಾನೆ ದೇವಿಗೆ ವಿಶೇಷ ಪೂಜೆ, ಹೋಮ ಹವನ, ದೇವಿಗೆ ಉಡಿ ತುಂಬುವ ಮಂಗಳಾರತಿ, ಸಕಲ ವಾದ್ಯ ಮೇಳದೊಂದಿಗೆ ವೈಭವದಿಂದ ಭಂಡಾರ ಜಾತ್ರೆ ಜರುಗಿತು. ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮಧ್ಯಾಹ್ನ ಮಹಾಪ್ರಸಾದ ಜೊತೆ ಜೊತೆಯಾಗಿ ಮಹಿಳಾ ಕಲಾವಿದರಿಂದ ಗಿಗಿ ಪದ, ವಿಶೇಷ ಗಿಗಿ ಪದ ಸಂಗೀತ ಕಾರ್ಯಕ್ರಮ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಜರುಗುವ ಶ್ರೀ ದುರ್ಗಾದೇವಿ ಜಾತ್ರೆಯ ಜೊತೆಗೆ ಈ ವರ್ಷ ವಿಶೇಷ ಅಂದರೆ ರಬಕವಿ ಮೂಲ ದೇವತೆ ಶ್ರೀ ರೆಬ್ಬವ್ವ ದೇವಿಗೆ ಪೂಜೆ ಸಲ್ಲಿಸಿ ಉಡಿ ತುಂಬುವ ತುಂಬಿ ಭಂಡಾರ ಜಾತ್ರೆ ಕೂಡ ಅತಿಯಾಗಿ ವಿಜೃಂಭಣೆಯಿಂದ ಜರುಗಿತು. ರಬಕವಿ ನಗರಕ್ಕೆ ರಬಕವಿ ಎಂದು ಹೆಸರು ಬರಲು ಪ್ರಮುಖ ಕಾರಣ ಶ್ರೀ ರೆಬ್ಬವ್ವ ದೇವಿ ಕಾರಣ. ರಬಕವಿ ಭಕ್ತರು ಬಹುದಿನಗಳಿಂದ ಮರೆತು ಹೋಗಿದ್ದ ದೇವಿಯನ್ನು ಮತ್ತೆ ನೆನೆಸಿಕೊಂಡು ಕನಸು ನನಸಾದ ಶ್ರೀ ರೆಬ್ಬವ್ವ ದೇವಿಯ ಸ್ಥಳವನ್ನು ಗುರುತಿಸಿ ಊರಿಗೆ ಮತ್ತೆ ಮರು ಜೀವಕಳೆ ಬಂದಂತಾಗಿದೆ ಎಂದು ಶ್ರೀ ದರ್ಯಪ್ಪ ಉಳ್ಳಾಗಡ್ಡಿ ಹೇಳಿದರು. ಉಪಸ್ಥಿತಿಯಲ್ಲಿ ರಬಕವಿ ಮಠ ಹಿರಿಯರು, ಯುವಕರು, ತಾಯಂದಿರು, ಕಮಿಟಿ ಸದಸ್ಯರು ಶ್ರೀ ರಾಮಣ್ಣ ಹುಲ್ಕಂದ್, ದರ್ಯಪ್ಪ ಉಳ್ಳಾಗಡ್ಡಿ, ನಿಂಗಪ್ಪ ನಾಯಕ್, ಮಲ್ಲೇಶಪ್ಪ ಕುಚನೂರು, ನೀಲಕಂಠ ಮುತ್ತೂರ್, ಅಶೋಕ್ ಕುಚನೂರ್, ಗಡ್ ಗಡೇನರ್ ಸರ್, ಪ್ರಭು ಉಮ್ದಿ, ಸಂಗಮೇಶ್ ಹತ್ಪಾಕಿ, ಸಂಜಯ್ ತೇಲಿ, ಮಹಾದೇವ್ ದುಬ್ದಾಳ್, ಡಾಕ್ಟರ್ ರವಿ ಜಮಖಂಡಿ, ಆನಂದ್ ಜುಗುಳಿ, ಸದಾಶಿವ ಪೂಜಾರಿ, ವಲ್ಲಿ ಸಾಬ್, ಬಾಬು ಮಹಾಜನ್ ಮುಂತಾದವರು ಹಾಜರಿದ್ದರು. ವರದಿ ಪ್ರಕಾಶ್ ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ news.
ಮೊದಲಿನಂಗ ನೋಡಿ ನಗಬ್ಯಾಡ, ಮಂದೇನ ತಿಳ್ಕೊತಾರ. ಮದಿಯಾಗಿ ಮುತ್ತೈದಾದ ಮ್ಯಾಲ ಪಾಡೈತಿ ಮಾಡಿದ ರಾಡಿ ಮರತರ, ಓ ಪಾಡೈತಿ ಮಾಡಿದ ರಾಡಿ ಮರತರ.
ಅಂತಕ್ಕತಿಪ್ಪ.
ಕುಂಡ್ರತಾರ ಕುಂಡ್ರತಾರ ಗಪ್ಪ ಶಾಂತ್ಲೆ ನೋಡು.
ಹೌದಲ್ಲ?
ಈಗ ಏನಾಗೈತೆ ಅಂದ್ರ ನಾನು ನಿನ್ನ ಸುದ್ದಿ ದೇವಾನ ದೇವತೆಗಳು ಹೇಳ್ಬೇಕಾಗೈತಿ.
ಹೌದು.
ಈಗಿನ ಸುದ್ದಿ ಇಲ್ಲಿದ್ ಬ್ಯಾಡ ತಂಗಿ.
ಯಾರ ತಂಗಿ ಎಲ್ಲಿಗೆ?